Vinodprabhakar ಅವರು ಈಗ ಮಾಡ್ತಿರುವಂತ ಅದೆಷ್ಟೋ ಸಿನಿಮಾಗಳು ಚಾಲೆಂಜಿಂಗ್ ಆದಂತ ಪಾತ್ರಗಳನ್ನೇ ನೀಡ್ತಾ ಇದ್ದಾರೆ. ಹಿಂಗಿರ್ಬೇಕಪ್ಪ vinodprabhakar ಪಾತ್ರ ಅಂದ್ರೆ ಆ ಆ ತರದ ಪಾತ್ರಗಳನ್ನೇ ಮಾಡ್ತಾ ಇದ್ದಾರೆ. ಈಗ balaramanadinagalu ಸಿನಿಮಾ ಮೂಲಕ ಮತ್ತೊಂದು ಶೇಡ್ ನಲ್ಲಿ ನಮ್ಮನ್ನ ಕಾಡೋದಕ್ಕೆ ರೆಡಿಯಾಗಿದ್ದಾರೆ. sankranthi ಹಬ್ಬದ ಖುಷಿಯಲ್ಲಿದ್ದಾರೆ. ಫುಲ್ ಎಳ್ಳು ಬೆಲ್ಲ ಬೀರಿ ಹಬ್ಬ ಆಚರಣೆ ಮಾಡ್ತಿದ್ದಾರೆ. ಇವತ್ತು ನಮ್ ಜೊತೆ ಇದ್ದಾರೆ. ಸಿನಿಮಾ ಬಗ್ಗೆ ಮಾತಾಡ್ತಾ ಹೋಗೋಣ, ಹಬ್ಬದ ಆಚರಣೆ ಬಗ್ಗೆ ಮಾತಾಡ್ತಾ ಹೋಗೋಣ. ಹಾಯ್ ಸರ್, ಹೇಗಿದ್ದೀರಾ?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ.
ಎಲ್ರಿಗೂ ಮಕರ sankranthi ಹಬ್ಬದ ಹಾರ್ದಿಕ ಶುಭಾಶಯಗಳು.
balaramanadinagalu ಜೊತೆಗೆ sankranthi ಹಬ್ಬವನ್ನ ಆಚರಣೆ ಮಾಡಿದ್ದೀರಾ. ಫಸ್ಟ್ ನಿಮ್ಮ sankranthi ಹಬ್ಬ ಅಂದ್ರ ಅಂದ ತಕ್ಷಣ ಹೇಗಿರುತ್ತೆ ಸರ್?
ಯಾವುದೇ ಹಬ್ಬ ಆಗಿರ್ಲಿ, ನಮ್ಮ ತಂದೆ ತಾಯಿ ಇದ್ದಾಗ ಆವಾಗ ಆ ಒಂದು ಆಚರಣೆನೇ ಬೇರೆ, ಓಕೆನಾ?
ಹ್ಮ್ ಹ್ಮ್
ಇವತ್ತು ನಾವು ದುಡಿತಾ ಇದೀವಿ, ನಾವೆಲ್ಲ ಮಾಡ್ತಿದ್ವಿ ಅಂದ್ರೂ ಆ ತಂದೆ ತಾಯಿ ಜೊತೆ ನಮ್ಗೆ ಅವಾಗ ಏನು ಜವಾಬ್ದಾರಿ ಇರ್ತಾ ಇರ್ಲಿಲ್ಲ. ಸ್ಕೂಲ್ ನಮ್ಗೆ ದೊಡ್ಡ ಜವಾಬ್ದಾರಿನೇ ಏನು ಅಂದ್ರೆ ಸ್ಕೂಲ್ ಓದೋದೇ ದೊಡ್ಡ ಜವಾಬ್ದಾರಿ ಅನ್ನೋ ತರ ಫೀಲ್ ಇರ್ತಾ ಇತ್ತು ಅವಾಗ. ಅಯ್ಯೋ ಓದ್ಬೇಕಾ ಸ್ಕೂಲ್ಗೆ, ಯಾವಾಗ ಕಾಲೇಜ್ ಆಗುತ್ತೆ, ಯಾವಾಗ ನಾನು ದುಡಿತೀನಿ, ದುಡಿಮೆ ಮಾಡಿದಾಗ ಸಖತ್ತಾಗಿರುತ್ತೆ ಅಂತ. ಬಟ್ ಈಗ ಅನ್ಸುತ್ತೆ ಏನು ಅಂದ್ರೆ ಅವತ್ತಿನ ದಿನಗಳೇ ತುಂಬಾ ಚೆನ್ನಾಗಿತ್ತು ಅಂತ. ಬಟ್ ತಂದೆ ತಾಯಿ ಜೊತೆ ಯಾವುದೇ ಹಬ್ಬ ಆಗಿರ್ಲಿ ಆಚರಣೆ ಮಾಡಿದ್ದೆ ಆ ಒಂದು ಖುಷಿ. ಇವತ್ತು ಅದೊಂದು ದೊಡ್ಡ ಒಂದು ಮಿಸ್ ಮಾಡ್ಕೊಂತಿದ್ವಿ.
ಕೊಡ್ತಾ ಬೇಸರ ಸರ್. ಅಂದ್ರೆ ನೀವ್ ಹೇಳಿದ ಮಾತಲ್ಲೇ ಕೂಡ ನಮ್ ನಮ್ಮಂತ ಎಷ್ಟೋ ಜನಕ್ಕೆ ಫೀಲ್ ಆಗಿದೆ ಸರ್. ನಾವು ಚೈಲ್ಡ್ಹುಡ್ ಅಲ್ಲಿ ಇದ್ದಾಗ್ಲೋ ಅಥವಾ ಚಿಕ್ಕವರಿದ್ದಾಗ್ಲೂ ಅಪ್ಪ ಅಮ್ಮ ಒಂದು ಡಿಮ್ಯಾಂಡ್ ಮಾಡಿ ನಾವು ಕೊಡಿಸ್ತಿದ್ವಿ. ನಾವು ಹಬ್ಬ ಮಾತ್ರ ಎಂಜಾಯ್ ಎಂಜಾಯ್ ಮಾಡ್ತಾ ಇದ್ವಿ.
ಹಾ ಹೌದು,
ಬಟ್ ಇವಾಗ ದುಡ್ಡೆಲ್ಲ ಇದೆ ಸರ್, ದುಡಿತಿದೀವಿ, ಹಬ್ಬ ಎಂಜಾಯ್ ಮಾಡೋದಕ್ಕೆ ನಮ್ಮ ಹತ್ರ ಟೈಮೇ ಇಲ್ವಲ್ಲ ಸರ್. ಆ ಫೀಲ್ ನಿಮ್ಗೂ ಆಗ್ತಿದೆ ಹಾಗಾದ್ರೆ?
ಅಲ್ಲ ಕರೆಕ್ಟು. ಅದೇ ಅಂದ್ರೆ ಆಡಿಂಗ್ ಟು the statement, ಈಗ ನಾವು ನಮ್ಮ ತಂದೆ ತಾಯಿ ಯಾವ ಒಂದು ಪರಿಸ್ಥಿತಿಲಿದ್ದಾರೆ, ಯಾವ್ದು ಹೆಂಗ್ ಎಲ್ಲಿಂದ ದುಡ್ಕೊಂಡ್ ಬರ್ತಾರೆ, ಎಷ್ಟು ಕಷ್ಟ ಪಡ್ತಾರೆ, ಅದು ಯಾವ್ದೂ ನೋಡ್ದೆ ನಾವು ಇದನ್ ತಗೊಂಬ ಅದನ್ ತಗೊಂಬ ಡಿಮ್ಯಾಂಡ್ಸ್ ಇದೆ ಇತ್ತು ಗೊತ್ತಾ, ಅದೆಲ್ಲ ತಂದು ಅವ್ ನಮ್ಗೆ ಬಟ್ಟೆ ಬೇಕು, ಹೊಸ ಬಟ್ಟೆ ಬೇಕು.
ಹ್ಮ್ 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 ಹ್ಮ್
ಆಮೇಲೆ ನಮ್ ಸಿ ಅಫ್ಕೋರ್ಸ್ ನಮ್ ತಂದೆ ನೋಡ್ಕೊಂತಿದ್ರು ರೈಟ್ ಫ್ರಮ್ ಚೈಲ್ಡ್ಹುಡ್. ಏನು ಅಂದ್ರೆ ನಮ್ ಒಬ್ರಿಗೆ ಬಟ್ಟೆ ಆಯ್ತು ಅಂದ್ರೆ ಮೂರು ಜನಕ್ಕೂ, ಯಾಕಂದ್ರೆ ಮೂರು ಜನ, ಇಬ್ರು ಅಕ್ಕಂದ್ರು ನಾನೊಬ್ಬ, ಸೊ ಮೂರು ಜನಕ್ಕೂ ಬಟ್ಟೆ ಕೊಡ್ಸೋದು. ಒಬ್ರು ಆ ಹೊಸ ಬಟ್ಟೆ ಹಾಕೊಂಡ್ರೆ ಇನ್ನೊಬ್ರಿಗೆ ಬೇಜಾರಾಗುತ್ತೆ, ಅವ್ರ ಮನ್ಸಿಗೆ ನೋವಾಗುತ್ತೆ ಅನ್ನೋದೆಲ್ಲ ಫೀಲ್ ಇರ್ತಾ ಇತ್ತು. ಸೊ ಅದೆಲ್ಲ ಇರಬಾರ್ದು ಅಂತ ನಮ್ಮ ತಂದೆ ಅಷ್ಟು ಚೆನ್ನಾಗಿ ನೋಡ್ಕೊಂತಿದ್ರು. ಅದಾದ್ಮೇಲೆ ನಮ್ಮ ತಾಯಿ, ಬಟ್ ಅವರು ಅವರೆಲ್ಲ ಇದ್ದಾಗ ಅದು ಒಂದು ಬೇರೆನೇ ಪ್ರಪಂಚ. ಸೊ ಯಾವುದೇ ಹಬ್ಬ ಆಗಿರ್ಲಿ ತಂದೆ ತಾಯಿ ಜೊತೆ ನೀವು ಕುತ್ಕೊಂಡು ಅವರ ಒಂದು ಕೊಡ್ಸಿದಂತ ಒಂದು ಬಟ್ಟೆ ಅಥವಾ ಅವರ ಒಂದು ಹೊತ್ತು ಅವರು ಏನೋ ಒಂದು ಅಡಿಗೆ ಮಾಡಿ ಅವರ ಒಂದು ಎಷ್ಟೇ ಕಷ್ಟಗಳೆಲ್ಲ ಬದಿಗಿಟ್ಟು ಅವ್ರು ಮಾಡಿ ನಮ್ಗೆ ತಿನ್ಸಿ ನಮ್ಮ ಮುಖದಲ್ಲಿ ನಾವು ಮಕ್ಕಳು ಖುಷಿಯಾಗಿರ್ಬೇಕು ಅಂತ ಅವರು ಆ ಹಬ್ಬ ಆಚರಣೆ ಮಾಡ್ತಿದ್ರು ಗೊತ್ತಾ, ಅದೇ ಬೆಸ್ಟ್.
ಈ balaramanadinagalu ಬರೋದಾದ್ರೆ ಸರ್, ಆ ಈಗ ಆಲ್ರೆಡಿ ಒಂದ್ ಸಕ್ಸಸ್ ಕಂಡಿದ್ದೀರಾ. ಈಗ ರೀಸೆಂಟ್ ಸಕ್ಸಸ್ ಅದು, ಅದಿನ್ನು ಯಾರು ಕೂಡ vinodprabhakar ಅವರು ಬಂದ್ರು ಅಂತ ಅಂದಿದ ತಕ್ಷಣ ಮಾದೇವಂಗ್ ವಾಪಸ್ ಹೋಗ್ಬಿಡ್ತಾರೆ. ಸೊ ಅದು ದೊಡ್ಡ ಸಕ್ಸಸ್ ನಿಮ್ಗೆ. ಆ ಸಕ್ಸಸ್ ನಂತರದಲ್ಲಿ ರಿಲೀಸ್ ಆಗ್ತಾ ಇರುವಂತದ್ದು balaramanadinagalu. ಇದ್ರ ಬಗ್ಗೆ ತುಂಬಾ ಹೋಪ್ ಇದೆ, because ಅದ್ರ ಹಿಂದಿನ ಡೈರೆಕ್ಟರು, ಸೊ ಕತೆ, ಆ ಹೆಸರು ಎಲ್ಲವೂ ಕೂಡ. ಸೊ ಈ ದಿ balaramanadinagalu ಬಗ್ಗೆ ಹೇಳೋದಾದ್ರೆ ಸರ್?
ಬಲರಾಮ ಅಂದಾಗ್ಲೇನೆ ನಿಮ್ಗೆ ಆ ಟೈಟ್ಲಲ್ಲೇ ಒಂದು ಬಲ ಇದೆ, ಓಕೆನಾ?
ಹೌದು.
ಅದಾದ್ಮೇಲೆ ದಿನಗಳು ಅಂತ ಸೇರ್ಕೊಂಡಾಗ ಆ ದಿನಗಳದು ಇದು ಸೀಕ್ವಲ್ಲ, ಪ್ರೀಕ್ವಲ್ಲ, ಸೀಕ್ವಲ್ ಅನ್ನೋದು ಮನ್ಸಿಗೆ ಬರುತ್ತೆ.
ಹಾ
ಸೊ ಅಫ್ಕೋರ್ಸ್ ಒಂದು ಒಂದಿಷ್ಟು ಆಗಿನ ಕಾಲಘಟ್ಟದಲ್ಲಿ ಸಿ ನೀವು ಆ ದಿನಗಳು ಅಂತ ಅವರು ಸ್ಪೆಸಿಫಿಕ್ ಆಗಿ ಮೇಲ್ಗಡೆ ಆ ಶುರು ಶುರು ಸಾಂಗ್ ಆದಾಗ ಹಾಕಿರ್ತಾರೆ. ಅಂದ್ರೆ ಸಿನಿಮಾ ಆ ದಿನಗಳು ಅಲ್ಲ, ಆ ದಿನಗಳ ಬಲರಾಮ ಒಂದು ಅಧ್ಯಾಯ ಇದು ಕತೆ ಅಂತ.
ಬಲರಾಮ
ಸೊ ಅಫ್ಕೋರ್ಸ್ ಈ ಸಿನಿಮಾ ನನಗೆ ಒಂದು ನೆಕ್ಸ್ಟ್ ಇನ್ನೊಂದು ಒಂದು ಬೇರೆ ಒಂದು ಜಾನರ್ ಅಲ್ಲಿ ಒಂದು ಅಂಡರ್ ವರ್ಲ್ಡ್ ನ ಕಲ್ಟ್, ಕ್ಲಾಸಿಕ್ ಕಲ್ಟ್ ಆಗಿ ತೋರಿಸಿದಂತ ಒಂದು ಆ ಈ ಒಂದು ಸಿನಿಮಾಗೆ ಸೇರುತ್ತೆ. ಆ ತರದ್ದು ಒಂದು ಜಾನರ್ ಅಲ್ಲಿ ತೋರಿಸಿದ್ದು ಬಲರಾಮನ. ಅಂಡ್ ಅಫ್ಕೋರ್ಸ್ ನಮ್ಮ ಡೈರೆಕ್ಟರ್ ಚೈತನ್ಯ ಸರ್ ಅವರು, I think one among the best directors who have who has so who so knowledgeable. ಅಂದ್ರೆ ಅಷ್ಟು ಅವರು ಎಲ್ಲ ಓದಿ ಆಮೇಲೆ ಪುಸ್ತಕ ಬರೆಯೋದಾಗ್ಲಿ, ಅವ್ರ ತಂದೆಯವ್ರ ಬಗ್ಗೆ ನನಗೆ ಗೊತ್ತಾದ್ಮೇಲೆ ಅವರು ಮೊನ್ನೆ ಯಾವ್ದೋ ಒಂದು ಪ್ರಶಸ್ತಿನೂ ಸಿಕ್ಕಿದೆ ಅವ್ರ ತಂದೆಯವ್ರಿಗೆ. ಸೊ ಈ ತರದ್ದು ಒಂದು ಫ್ಯಾಮಿಲಿಯಿಂದ ಬಂದವರು ಅವರು ತುಂಬಾನೇ ಒಂದು ಆ ಒಂದು ಜವಾಬ್ದಾರಿಯುತಂತ ಒಂದು ಕೆಲಸ ಬರವಣಿಗೆಯಿಂದ ಹಿಡಿದು ಸಿನಿಮಾ ಮೇಕಿಂಗ್ ಅಲ್ಲೂ ತೋರಿಸಿದ್ದಾರೆ ಅವರು. ಸೊ ಅವ್ರ ಜೊತೆ ನಾನು ಕೈ ಜೋಡಿಸ್ಕೊಂಡಾಗ ನನಗೂ ಒಂದಿಷ್ಟು ಟೆಕ್ನಿಕಲ್ ನನಗೆ ಸಿಕ್ಕಾಪಟ್ಟೆ ಆಸಕ್ತಿ. ಅವೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತೀವಿ, ಈ ತರ ಸಿನಿಮಾ ಮಾಡೋಣ ಅಂತ. ಸೊ ಇದಕ್ಕೆ ಸಿನಿಮಾ ಮಾಡಬೇಕು ಅಂತ ನಮ್ಮ ಪ್ರೊಡ್ಯೂಸರ್ ಶ್ರೇಯಸ್ ಅವರು, ಶ್ರೇಯಸ್ ಏನ್ ಮಾಡ್ತಾರೆ, ಒಂದು ಸಿನಿಮಾ ಮಾಡ್ಬೇಕು ಅಂತ ಹೇಳ್ತಾರೆ ನಮ್ಗೆ. ಸರಿ ಆಯ್ತು ಮಾಡೋಣ, ಸುಮ್ಮನೆ ಈಗ ಬೇಡ ಅಂತ ಫಸ್ಟ್ ಹೇಳಿ, ಆಮೇಲೆ ದೊಡ್ಡ ನಾನು ಇನ್ನೂ ತುಂಬಾ ಸಣ್ಣವನು, ಆಮೇಲೆ ಇಲ್ಲ ಮಾಡ್ಬೇಕು ಅಂದಾಗ ಈ ತರದ ಕತೆ ತಗೊಂಬಂದು ಅದಾದ್ಮೇಲೆ ಡೈರೆಕ್ಟರ್ ಅವರು ಚೈತನ್ಯ ಅವರು ಇರ್ಬೇಕು ಅಂತ ಆ ದಿನಗಳು ಸಿಕ್ಕಾಪಟ್ಟೆ ಫ್ಯಾನ್ ಆಗ್ಬಿಡ್ದೆ.
ಹ್ಮ್
ಸೊ ಅವರೇ ಡೈರೆಕ್ಟರ್ ಆಗ್ಬೇಕು ಅಂತ ಅವ್ರನ್ನ ಡೈರೆಕ್ಷನ್ ಮಾಡಿಸಿ. ಸೊ ಅಲ್ಲಿಂದ ನಾವ್ ಏನ್ ಮಾಡ್ತೀವಿ ಅಂದ್ರೆ ಕುತ್ಕೊಂತೀವಿ, ಕತೆ ಆ ಎಲ್ಲಾನು ಗೊತ್ತು.
ಅಲ್ಲಿ ನೀವು ಕೂಡ ಕಥೆಲೆಲ್ಲ ಇನ್ವಾಲ್ವ್ ಆಗಿದ್ದೀರಾ?
ಓ ಖಂಡಿತ ಇನ್ವಾಲ್ವ್ ಆಗ್ತೀವಿ ಖಂಡಿತ.
ಹ್ಮ್
ಸಿ ಅದನ್ನೇ ಡೈರೆಕ್ಟರ್ ಸರ್ ಒಂದು ವಾಹಿನಿಯಲ್ಲಿ ಕುತ್ಕೊಂಡು ಹೇಳ್ತಾರೆ, interference is different, involvement is different ಅಂತ ಹೇಳ್ತಾರೆ. ಸೊ ಇಂಟರ್ಫಿಯರೆನ್ಸ್ is like ನನ್ಗೆ ಇದೇ ಬೇಕು ಇದೇ ಅದಲ್ಲ, ಇನ್ವಾಲ್ವ್ ಆಗಿ ಒಂದೊಂದು ಪಾತ್ರಕ್ಕೆ ಸರ್ ಹಿಂಗ್ ಮಾಡ್ತಿದೀವಿ ಸರ್, ಹಿಂಗ್ ಮಾಡೋಣ ಹಂಗ್ ಮಾಡೋಣ ಅಂತ ಇನ್ನು.
ಕರೆಕ್ಷನ್ಸ್.
ಆಮೇಲೆ he's such a knowledgeable person that okay opposite ಇಂದ ಒಂದು ನಾಲೆಜಬಲ್ ಒಂದು ಸಜೆಷನ್ ಬರ್ತಿದೆ ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ತಗೊಂಡಿದ್ದಾರೆ. ಎಷ್ಟೊಂದ್ಸಲ ಸಿ ಬೇಡ ಅಂದ್ರು ಇಲ್ಲ ಅವನಾದ್ರು ಇದು ಅಂತ ಕ್ಲಾರಿಫಿಕೇಶನ್ ಕೊಡ್ತೀವಿ. ಅಷ್ಟೇ ನಾಲೆಜಬಲ್ ಆಗಿ ಈ ಸಿನಿಮಾನ ಒಂದು ಕ್ಲಾಸಿಕ್ ಕಲ್ಟ್ ಆಗಿ, ಕಲ್ಟ್ ಒಂದು ಇದನ್ನ ಜಾನರ್ನ ಕ್ರಿಯೇಟ್ ಮಾಡ್ಕೊಂಡು ಶುರು ಶುರು ಸಾಂಗ್ ಅಲ್ಲಿ ನೀವು ನೋಡಿರ್ಬೋದು, ಆ ಒಂದು ಸಾಂಗು, ಆ ಬ್ಯಾಕ್ ಗ್ರೌಂಡ್, ಆ ಲೈಟಿಂಗು ನಿಮ್ಗೆ ಆ ಎಂಬತ್ತು ನಾಲ್ಕರಿಂದ ತೊಂಬತ್ನಾಲ್ಕರವರೆಗೂ ಆ ಕಾಲಘಟ್ಟದಲ್ಲಿ ನಡೀತಿರೋಂಥ ಒಂದು ವಿಷಯ. ಸೊ ಇಷ್ಟೆಲ್ಲ ಬಂದು ತೋರಿಸಿರೋದು ತೋರಿಸಿರೋದು ನಮ್ಮ ವೇಣು ಅವರು, ಕ್ಯಾಮ್ರಾಮ್ಯಾನ್ ವೇಣು ಅವರು. ಸೊ ವೇಣು ಅವರು I think ಸಿಕ್ಕಾಪಟ್ಟೆ ಬ್ಯುಸಿ ಇರುವಂಥವ್ರು, ತುಂಬಾ ದೊಡ್ಡ ಹೆಸರು ಮಾಡಿರುವಂಥವ್ರು. ಅವ್ರು ಬಂದು ನಮಗೆ ಅಷ್ಟು ಅವರೂ ಜೊತೆಲಿ ಇತ್ಕೊಂಡು ಏ ಇಲ್ಲ ಮಾಡೋಣ, ಹಿಂಗ್ ಮಾಡೋಣ, ಹಂಗ್ ಮಾಡೋಣ ಅಂತ ಬೆಟ್ ಇದನ್ ಬೆಟರ್ ಅದನ್ ಬೆಟರ್ ಮಾಡೋಣ ಅಂತೇಳಿ ಅವರ ಕ್ಯಾಮ್ರಾ ಅನಮಾರ್ಫಿಕ್ ಲೆನ್ಸ್ಗಳನ್ನ ಯೂಸ್ ಮಾಡಿರೋದಾಗ್ಲಿ. ಸೊ ಇನ್ನೊಂದು ಹೇಳ್ತೀನಿ ಅಂದ್ರೆ ಸೋನಿ ಅನಮಾರ್ಫಿಕ್ ಲೆನ್ಸ್ಗಳು ಯೂಸ್ ಮಾಡಿರೋದು. So anamor anamorphic lenses are more ಏನೋ ಪ್ರಾನ್ ಟು ನಿಮ್ಗೆ ಆ ಒಂದು ಎಡ್ಜಿಂಗ್ ಅಷ್ಟೊಂದು ಬರಲ್ಲ, ಬಟ್ ವೆರಿ ಲೋ ಲೈಟ್ ಅಲ್ಲಿ ಕೆಲಸ ಮಾಡುತ್ತೆ ಇದು. ಎಕ್ಸ್ಪೋಜರ್ ಸಿಗುತ್ತೆ ನಿಮ್ಗೆ, ಕ್ಯಾಂಡಲ್ ಲೈಟ್ ಅಲ್ಲಿ ಎಕ್ಸ್ಪೋಜರ್ ಸಿಗುತ್ತೆ. ಸೊ ಅಂತ ಕ್ಯಾಮ್ರಾಗಳನ್ನ ಯೂಸ್ ಮಾಡಿ ಮಾಡಿದ್ದಾರೆ. And of course Santhosh Narayan music director, first time ಕನ್ನಡಕ್ಕೆ ಕರ್ಕೊಂಡ್ ಬಂದಿರೋದು.
ಹೌದು. ಅಂದ್ರೆ ಒಂದು ಸಿನಿಮಾಗೆ ಮ್ಯೂಸಿಕ್ ಕೂಡ ತುಂಬಾ ಇಂಪಾರ್ಟೆಂಟ್ ಸರ್. ಈಗ ಸಂತೋಷ್ ಅವ್ರು ಬಂದಿರೋದ್ರಿಂದ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಅದು. ಈಗ ಆಲ್ರೆಡಿ ಸಾಂಗ್ಸ್ ಕೂಡ ಹಿಟ್ ಆಗ್ತಾ ಇದೆ, ಎಲ್ರು ಕೇಳ್ಬೇಕು ಅನ್ನೋ ತರ ಇದೆ. ಸೊ ನಿಮ್ಮ ಸಿನಿಮಾದ ಸಾಂಗ್ಸ್ ಈ ತರ ಎಲ್ರು ಕಿವಿಲೂ ಎಲ್ರು ಬಾಯಲ್ಲೂ ಬರ್ತಾ ಇದ್ದಾಗ ಎಷ್ಟ್ ಖುಷಿ ಅನ್ಸುತ್ತೆ ಸರ್?
ಹ್ಮ್, ಖಂಡಿತ ಖುಷಿ ಆಗುತ್ತೆ. ಯಾಕಂದ್ರೆ ಸಂತೋಷ್ ನಾರಾಯಣ್ ಅವ್ರ ಜಾನರೇ ಅಲ್ಲ ಇದು ಶುರು ಶುರು ಸಾಂಗ್.
ಹೌದು.
ನಿಮ್ಗೆ ಅವ್ರದ್ದು ಕಬಾಲಿ ಆಗ್ಲಿ ಅಥವಾ ಕಲ್ಕಿ ಆಗ್ಲಿ, ಅಂಡ್ ನಿಮ್ಗೆ which is that Vada Chennai ಆಗ್ಲಿ, ನಿಮ್ಗೆ ನೋಡಿದಾಗ ಟೋಟ್ಲಿ ಒಂದು ಅಂಡರ್ ವರ್ಲ್ಡ್, ಒಂದು ಒಂಥರ ರಸ್ಟಿಕ್ ಮ್ಯೂಸಿಕ್ ಆ ಥರದ್ದು ಇರೋದು. ಆಲ್ ಆಫ್ the sudden ಈ ಥರದ್ದೊಂದು ಮ್ಯೂಸಿಕ್ ಕೊಡ್ತಾರೆ. ಶುರು ಶುರು ಅಂತ ಒಂದು ಒಂಥರ ನಿಮ್ಗೆ ಮ- ಪಲ್ಲವಿ ಚರಣ ಆಗ್ಲಿ, ತಿರ್ಗಾ ಬಂದು ಅದೇ ರಿಪೀಟ್ ಆಗಲ್ಲ, ರಿಪೀಟ್ ಆಗಲ್ಲ, ಬೇರೆ ಒಂದು ಸ್ಕೇಲ್ಗೆ ಹೋಗಿ ಮತ್ತೆ ತಿರ್ಗಾ ಈ ಸ್ಕೇಲಿಗೆ ಬರುತ್ತೆ. ಸೊ ಅದೆಲ್ಲ ತುಂಬಾ ಬ್ಯೂಟಿಫುಲ್ ಆಗಿ ಸಂಜಿತ್ ಹೆಗಡೆ ಅವರು ಹಾಡಿರೋದು ನನಗೆ ತುಂಬಾನೇ ಖುಷಿ ಆಗುತ್ತೆ. ಏನಕ್ಕೆ ಅಂದ್ರೆ ಸಿ ಎಲ್ಲೋ ಎಲ್ಲೋ ಹೋದಾಗ್ಲೂ, ಆ ಮೊನ್ನೆ ನಾವು ಕಾರಲ್ಲಿ ಬರ್ತಿದ್ದೀನಿ, ಪಕ್ಕದ ಕಾರಲ್ಲಿ ಎಲ್ಲೋ ಒಂದು ಕೇಳಿದೀನಿ ಅಂದ್ರೆ ಶುರು ಶುರು ಸಾಂಗ್ ಹೋಗ್ತಿದೆ. ಇದು ಆಗ್ಲಿ, ನೀವೇನ್ ಎದೆಲಿ ತಂಗಾಳಿ ಆಗ್ಲಿ, ಮಾದೇವ ಆರ್ಗ್ಯಾನಿಕ್ ಆಗಿ I think ಎಂಬತ್ಮೂರು ಲಕ್ಷನೋ ಎಂಬತ್ತೈದು ಲಕ್ಷ ಆರ್ಗ್ಯಾನಿಕ್ ಆಗಿ ಹೋಗಿರೋದು ಸಾಂಗು.
ಹೌದು ಹೌದು.
ಅದಾದ್ಮೇಲೆ ಈ ಸಾಂಗುನು ಅಷ್ಟೇ two twenty one lakh twenty two lakhs ಏನೋ ಹತ್ರ ಹತ್ರ ಆಗಿರೋದು. ಸೊ ಇದೆಲ್ಲ ಕೇಳಿದಾಗ ನನ್ಗೂ ಖುಷಿ ಆಗುತ್ತೆ, ನಮ್ ಸಾಂಗು ಯಾವುದೇ ಫಂಕ್ಷನ್ ಹೋದ್ರು ಏ ಸರ್ ನಿಮ್ ಸಾಂಗು ಅಂತ ಯಾರೋ ಒಬ್ರು, I think major ಆಗಿ ಹೆಣ್ಮಕ್ಳು ಇಷ್ಟಪಡ್ತಿದ್ದಾರೆ song.
Hmm.
So they are like ತುಂಬಾ ನನಗೆ ಇದನ್ನ ನನ್ನ ಪ್ಲೇ ಲಿಸ್ಟ್ ಅಲ್ಲಿ ಹಾಕೊಂಡಿದ್ದೀನಿ ಅಂತ. So the whole team has really worked ಅದಕ್ಕೆ.
ಚೈತನ್ಯ ಸರ್ ಅಂದಿದ ತಕ್ಷಣ ಎಲ್ರಿಗೂ ಕೂಡ ಅವ್ರು ಎಷ್ಟೇ ಸಿನಿಮಾ ಮಾಡಿದ್ರು ಕೂಡ ಆ ದಿನಗಳು ಕಣ್ಮುಂದೆ ಬರುತ್ತೆ ಸರ್. ಅದೊಂದು ಸಾಂಗ್ ಇರ್ಬೋದು ಅಥವಾ ಕತೆ ಇರಬಹುದು. ಸೊ ಅವರು ನಿಮ್ಮನ್ನ ಅಪ್ರೋಚ್ ಮಾಡಿದಾಗ ನೀವೇ ಈ ಸಿನಿಮಾಗೆ ಸೂಟ್ ಆಗ್ತೀರಾ ಅಂತ ಅಂದಾಗ ನಿಮ್ಗೆ ಆ ದಿನಗಳು ನೆನ್ಪಾಯ್ತಾ? ನನ್ನನ್ನು ಹೇಗೆ ಅವರು ತೋರಿಸ್ಬೋದು ಅಂತ ಏನಾದ್ರು ಒಂದು ಅಂದಾಜು ಯಾವ ತರ ಯೋಚನೆ ಮಾಡಿದ್ರಿ ಅವತ್ತು?
ಆ ಇಲ್ಲಮ್ಮ, ಆಕ್ಚುಲಿ ಏನಾಗುತ್ತೆ ಅಂದ್ರೆ ಈ ಕತೆ, ಯಾಕಂದ್ರೆ ನಮ್ಮ ಟು ಬಿ ಫ್ರಾಂಕ್ ಈ ಹುಡುಗ ಶ್ರೇಯಸ್ ಅವ್ರು ಬಂದು ನನ್ನ ಫ್ಯಾನ್ ಆಗಿರ್ತಾರೆ ಟೂ ತೌಸಂಡ್ ಸೆವೆಂಟೀನ್ ಇಂದ. ಗೊತ್ತು, ತುಂಬಾ ಸಣ್ಣ ಹುಡುಗ ಅವಾಗ. ನನಗೆ ಅವರು ಒಂದು ಮೂರು ವರ್ಷದವರೆಗೂ ಅವರು ಒಂದು ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇದೆ ಅಂತಾನೆ ಗೊತ್ತಿರಲ್ಲ. ಆಮೇಲೆ ಅವ್ರು ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ ಅಂತಾರೆ. ಸೊ ಅದಾದ್ಮೇಲೆ he was fan of ಆ ದಿನಗಳು. ಅಫ್ಕೋರ್ಸ್ ನಾನು ಫ್ಯಾನೇ ಇಲ್ಲ ಅಂತಲ್ಲ, ಆರ್ಡೆಂಟ್ ಫ್ಯಾನ್. ನನ್ಗೆ ಆ ದಿನಗಳು ತರದೊಂದು ಸಿನಿಮಾ ನಾನು ನೋಡಿ ತುಂಬಾ ಖುಷಿ ಆಯ್ತು ನನಗೆ ಅಂತೇಳಿ. ಅದಾದ್ಮೇಲೆ ಸಮ್ I think some ಮೀಡಿಯಾದಲ್ಲಿ ನೋಡಿದ್ದಾರೆ. ಅಂದ್ರೆ is not I I don't think ಅವರು ಥಿಯೇಟರ್ ನೋಡಿಲ್ಲ ಸಿನಿಮಾನ. So some medium, some electronic, maybe YouTube ಅಲ್ಲೋ ಯಾವುದೋ ಒಂದು ಚಾನಲ್ ನೋಡಿದ್ರು. ನೋಡಿ ಖುಷಿ ಪಟ್ಬಿಟ್ಟು ನನಗೆ ಇವರೇ ಡೈರೆಕ್ಟರ್ ಆಗಬೇಕು ಅಂತ. ಅದಾದ್ಮೇಲೆ ಕತೆ ಎಲ್ಲ ನಾವು ಯೋಚನೆ ಮಾಡ್ಕೊಂಡು ಕೂತಿದ್ದಾಗ then ಅವರು ಡೈರೆಕ್ಟರ್ ಆಗ್ತಾರೆ ಚೈತನ್ಯ ಅವರು. ಅಲ್ಲಿಗೆ ನನಗೆ ದುಪ್ಪಟ್ಟು ಜವಾಬ್ದಾರಿ ಆಗ್ಬಿಡುತ್ತೆ.
ನಿರೀಕ್ಷೆ, ಹೌದು.
ಅಯ್ಯೋ, ನಿರೀಕ್ಷೆ ನಿರೀಕ್ಷೆ ಅನ್ನೋದಕ್ಕಿಂತ ಜವಾಬ್ದಾರಿ ತುಂಬಾ ಆಗುತ್ತೆ. ಯಾಕಂದ್ರೆ ಮಾದೇವ ಹತ್ರದ ಒಂದು ಸಿನಿಮಾ ನಾನು ಆಲ್ರೆಡಿ ನನಗೆ ಗೊತ್ತು, ನಾನು ಕೆಲಸ ಮಾಡ್ತಿದ್ದೆ ಮೂರು ವರ್ಷದಿಂದ. ಅದರಲ್ಲಿ ಪೋಸ್ಟ್ ಪ್ರೊಡಕ್ಷನ್ ಕ್ರಿಯೇಟಿವ್ ಹೆಡ್ ಕೆಲಸ ಮಾಡಿದ್ದೆ. ಸೊ ನನಗೆ ಗೊತ್ತಿತ್ತು, ಎವ್ರಿ ಟೈಮ್ ನಾನು ಸ್ಕ್ರೀನ್ ಅಲ್ಲಿ ಒಂದು ಇನ್ನೂರ ಐವತ್ತು ಇನ್ನೂರ ಎಂಬತ್ತು ಸಲ ಸಿನಿಮಾ ನೋಡಿರ್ತೀವಿ ನಾವು Madeva, correction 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 ಅಂತೇಳಿ. ಸೊ ಅಷ್ಟು ಕರೆಕ್ಷನ್ಗಳು ಮಾಡ್ಕೊಂಡು ಕೂತಿರ್ಬೇಕಾದ್ರೆ ನನಗೆ ಗೊತ್ತಿರುತ್ತೆ ಆ ಸಿನಿಮಾ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ತುಂಬಾ ಹೆವಿ ಆಗುತ್ತೆ ಅಂತ. ಆ ಜಾನರಿಂದ ನಾನು ಮತ್ತೆ ತಿರ್ಗಾ ಈ ಜಾನರ್ಲೂ ಎಮೋಷನ್ ನಾವು ಬಿಡ ಬಿಡೋದೇ ಬೇಡ, ಫ್ಯಾಮಿಲಿ ಕನೆಕ್ಟ್ ಮಾಡೋಣ ಈ ಸಿನಿಮಾನ ಅಂತೇಳಿ, ಇನ್ಕ್ಲೂಡಿಂಗ್ ಫೈಟ್ಸ್ ಆಗ್ಲಿ ಎರಡೇ ನಿಮಿಷ ಎರಡು ನಿಮಿಷದ ಕೆಳಗಡೆನೇ ಇರುತ್ತೆ ಫೈಟ್. ಈ ಸಿನಿಮಾನು ಫ್ಯಾಮಿಲಿ ಕನೆಕ್ಟ್ ಆಗುತ್ತೆ. ಸೊ ಪ್ರತಿಯೊಂದು ನನಗೆ ಚೈತನ್ಯ ಸರ್ ಅವರು ಅಷ್ಟು ನನಗೆ ಸ್ಪೇಸ್ ಕೊಟ್ಟಿದ್ದಕ್ಕೆ ಇವತ್ತು ಚೆನ್ನಾಗಾಗಿರೋದು.
ಇದು ಭೂಗತ ಕತೆ ಆಗಿರೋದ್ರಿಂದ ಆಲ್ಮೋಸ್ಟ್ ಒಂದಷ್ಟು ವರ್ಷಗಳಿಂದ ಭೂಗತ ಕತೆಗಳನ್ನ ಎಲ್ರು ನೋಡಿದ್ದಾರೆ. ಆ ಯಾಕಂದ್ರೆ ಬೆಂಗಳೂರಿನ ಆಳಿದಂತ ಡಾನ್ಗಳು ಕತೆಗಳನ್ನ ತೆರೆ ಮೇಲೆ ನೋಡಿ ಹಿಂಗೆಲ್ಲ ಇತ್ತ ಅಂತ ಭಯ ಪಟ್ಟವರು ಇದ್ದಾರೆ. ಬಟ್ ಇದು ಕಾಲ್ಪನಿಕ ಕತೆ ಆದ್ರೂ ಕೂಡ ಯಾರೋ ಒಬ್ರಿಗೆ ಕನೆಕ್ಟ್ ಆಗಬಹುದು ನೀವು ಮಾಡದಂತ ಪಾತ್ರಗಳು.
ಹೌದೌದು, ಖಂಡಿತ ಕನೆಕ್ಟ್ ಆಗತ್ತಮ್ಮ.
ಸೊ ಚಾಲೆಂಜ್ ಅಂತ ಏನಾದ್ರು ಅನ್ಸ್ತಾ ಈ ಭೂಗತ ಕತೆಗಳನ್ನ ಮಾಡ್ಬೇಕಾದ್ರೆ? ಹೀರೋಗೆ ಎಷ್ಟು ಇಂಪಾರ್ಟೆಂಟ್ ಇದು?
ಹೌಮ, ಖಂಡಿತ. ಏನ್ ಏನು ಅಂದ್ರೆ ಸಿ ಪ್ರತಿಯೊಂದು ಸಿನಿಮಾದಲ್ಲೂ ನಾನು ಆ ಪಾತ್ರಕ್ಕೆ ತೊಡಗಿಸ್ಕೊಂಡು ನಾನು ಒಂದು ಸಿನಿಮಾ ಮುಗಿಯೋವರೆಗೂ ಇನ್ನೊಂದು ಸಿನಿಮಾ ನಾನು ಒಪ್ಕೊಳ್ಳಲ್ಲ. ಸೊ ಆ ಸಿನಿಮಾ ಸ್ಟಾರ್ಟಿಂಗ್ ಇಂದಾನೆ ಸ್ಕ್ರಿಪ್ಟ್ ಅಲ್ಲಿ ಇದ್ದು ನಾನು ಹೆಂಗೆ ನಾನು ಪ್ರೆಸೆಂಟ್ ಮಾಡ್ಕೋಬೇಕು. ಈಗ ಮಾದೇವಲ್ಲಿ ನೋಡ್ಬೇಕಾದ್ರೆ ಒಂದು ನೇಣು ಹಾಕುವಂತ ಒಂದು ಕ್ಯಾರೆಕ್ಟರ್, ಜೈಲಲ್ಲಿ ನೇಣು ಹಾಕಿ ಬದುಕುವಂತ ಒಂದು ಕ್ಯಾರೆಕ್ಟರ್, ಎರಡು ನಿಮಿಷದ ಮೇಲೆ ಡೈಲಾಗ್ ಇರಲ್ಲ.
ಮಾತೇ ಇಲ್ದೇ ಇರುವಂತದ್ದು ಅದ್ರ ಜೊತೆಗೆ.
ಆಕ್ಚುಲಿ ಇತ್ತು, ನಾವೇ ಎಲ್ಲ ಸೇರ್ಕೊಂಡು ಕಮ್ಮಿ ಮಾಡಿದ್ವಿ. ಸೊ ಆ ತರದ ಪಾತ್ರಕ್ಕೆ ಹೆಂಗ್ ಸೂಟ್ ಆಗ್ಬೇಕು ಅನ್ನೋದು ಒಂದಿಷ್ಟು ಹೋಮ್ವರ್ಕ್ಗಳು ಮಾಡ್ಕೊಂತೀನಿ. ಸೊ ಹೆಂಗ್ ಕಾಣಿಸ್ಕೋಬೇಕು, ಹೆಂಗೆ ನನ್ನ ಪ್ರೆಸೆಂಟೇಶನ್ ಹೆಂಗಿರ್ಬೇಕು, ಹೇಗ್ ಜನ ಒಪ್ಕೊಂತಾರೆ, ಹೇಗ್ ನಾನ್ ಮಾಡೋದು ಏನ್ ಬೇಕಾದ್ರೂ ಮಾಡ್ಬೋದು, ಹೇಗ್ ಒಪ್ಕೊಂತಾರೆ. ಅದಾದ್ಮೇಲೆ ಡೈರೆಕ್ಟರ್ ಜೊತೆ ಕುತ್ಕೊಂಡು ಡಿಸ್ಕಸ್ ಮಾಡ್ತೀವಿ. ಅವರು ಸರಿ ಇದು ಬೇಕು ಇದು ಬೇಡ ಅಂತ ಹೇಳ್ತಾರೆ. ಸೊ ಇದೆಲ್ಲ ಮಾಡಿದ ಮೇಲೆ ಚಾಲೆಂಜಿಂಗ್ ಆಗ ಏನ್ ತಗೊಂತೀನಿ ಅಂದ್ರೆ, ಆ ಸಿನಿಮಾದಲ್ಲಿ ಇಷ್ಟು ಘಟಾನಿಗಳು ಘಟಾನ ಘಟಿಗಳೆಲ್ಲ ಬಂದು ನಿಂತ್ಕೊಂಡಾಗ, ಈಗ ಆಶೀಶ್ ಅವರಾಗ್ಲಿ ಅತುಲ್ ಅವರಾಗ್ಲಿ ಎಲ್ಲರೂ because already ಹೆಸರು ಮಾಡ್ಕೊಂಡ್ ಬಂದಿದ್ದಾಗ ಒಂದು ವೇದಿಕೆ ದೊಡ್ಡದಾಗಿ ಸೃಷ್ಟಿಯಾಗುತ್ತೆ.
ಹೌದು. ಹ್ಮ್
ನನಗೆ ಹೆಂಗೆ ಅಂದ್ರೆ ಸಿ ಬೇಸಿಕಲಿ ನಾವೆಲ್ಲ ಕೆಲಸ ಮಾಡಿದ್ದು ಥಿಯೇಟರ್ ತರ.
ಹ್ಮ್
ಫಸ್ಟೇ ಮಾನಿಟರ್ಗಳು ಮಾಡಿ, ಫಸ್ಟೇ ಸ್ಕ್ರಿಪ್ಟ್ಗಳು ತಗೊಂಡು ಕುತ್ಕೊಂಡು ಇದು ಮಾಡಿ, ಆ ನಾನು ಹೆಂಗೆ ಅಂದ್ರೆ ಪ್ರೀವಿಯಸ್ ಇಂದಾನೆ ಸ್ಕ್ರಿಪ್ಟ್ ಅಲ್ಲಿ ಇರೋದ್ರಿಂದ ನೈಟ್ ಎಲ್ಲ ನಾವು ಡಿವೈಡ್ ಮಾಡಿದ್ಮೇಲೆ ಒಂದಿಷ್ಟು ಡಿಸ್ಕಷನ್ಗಳಾಗಿ, ಸೊ ಬೆಳಗ್ಗೆ ಸೆಟ್ಟಿಗೆ ಬಂದ ಮೇಲೆ ಕ್ಯಾರವನ್ ಡೈರೆಕ್ಟರ್ ಜೊತೆ ಡಿಸ್ಕಸ್ ಮಾಡಿ ಸಣ್ಣ ಪುಟ್ಟ ಚೇಂಜಸ್ ಇದ್ರೆ ಸೆಟ್ ಅಲ್ಲಿ ಲೈಟಿಂಗ್ ಆಗೋ ಟೈಮಲ್ಲಿ ಹೋಗಿ ಎಲ್ಲ ಆರ್ಟಿಸ್ಟ್ ನ ಕರ್ಸ್ಬಿಟ್ಟು ಸರ್ ಒಂದು ಮಾನಿಟರ್ ಮಾಡೋಣ ಅಂತ ಹೇಳಿ ನಾನೇ ಕುತ್ಕೊಂಡು ಎಲ್ಲರೂ ಬಂದು ನಿಂತ್ಕೊಂಡ್ರೆ ನಿಮ್ದು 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 ಅಂತೆಲ್ಲ ಮಾತಾ ಮಾತಾಡ್ಕೊಂಡು ನಿಮ್ದು ಟೈಮಿಂಗ್ ಅಲ್ಲಿ ನನಗೆ basically what I like is like single take ಮಾಡೋಣ, ಕಟ್ ಶಾಟ್ ಕಟ್ ಶಾಟ್ಗಿಂತ ಸರ್ ಒಂದು ಮಾಸ್ಟರ್ ಮಾಡ್ಬಿಡೋಣ ಅಂತ ಯೂಶಲಿ ನಮಗೆ. ಸೊ ಒಂದು ಮಾಸ್ಟರ್ ಶಾಟ್ ಪರ್ಫಾರ್ಮ್ ಮಾಡಿದಾಗ ಎಲ್ಲ at a time timing dialogue ಎಲ್ಲ ತಗೊಂಡು ಸೊ ಈ ತರ ವರ್ಕ್ ಮಾಡಿದ್ವಿ. ಅದಾದ್ಮೇಲೆ ಕ್ಲೋಸ್ ಅಪ್ಗಳು, ಕಟ್ ಶಾಟು, ಸಜೆಷನ್ಸ್ ಆಮೇಲೆ ಹೋಗಿದ್ವಿ, ಕೌಂಟರ್ ಶಾಟ್ಸ್ಗಳು ಆಮೇಲೆ ಹೋಗಿದ್ವಿ. ಸೊ ಇದೆಲ್ಲ ತುಂಬಾ ಚಾಲೆಂಜಿಂಗ್ ಅನ್ಸ್ಬಿಡ್ತು ನನಗೆ. So right from Madeva before ಇಂದಾನೆ I started working like that. Change ಮಾಡ್ಕೊಂಡೆ, ನನ್ನ ವರ್ಕ್ ಸ್ಟೈಲ್ ಚೇಂಜ್ ಮಾಡ್ಕೊಂಡೆ.
More of technical, because ನನಗೆ ಬೇಸಿಕಲಿ ನಮ್ಮ ತಂದೆ ಕರ್ಕೊಂಡು ಹೋಗ್ಬಿಟ್ಟು ಎಡಿಟಿಂಗ್ ರೂಮ್ ಅಲ್ಲಿ ಕೂರಿಸ್ಬಿಟ್ಟಿದ್ರು.
ಹ್ಮ್ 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 ಹ್ಮ್
ಸ್ಟೀನ್ ಬೆಕ್ಕಿಂದಾನೇ ನನಗೆ ಎಡಿಟಿಂಗ್ದು ಒಂದು ಇದಿತ್ತು. ಸೊ ಅಲ್ಲಿಂದ ನಾನು ಒಂದಿಷ್ಟು technically I started learning.
Hmm
So ಅಲ್ಲಿ ನನಗೆ ಇದೂ ತುಂಬಾ ಸಪೋರ್ಟ್ ಆಯ್ತು.
ಓ, ಹಂಗಾದ್ರೆ ಈಗ ಪ್ರಭಾಕರ್ ಸರ್ ನಿಮ್ಗೆ ಏನ್ ಚೈಲ್ಡ್ಹುಡ್ ಲೈಫ್ ಅಲ್ಲಿ ಒಂದ್ ಸ್ವಲ್ಪ ಟೆಕ್ನಿಕಲಿ ಎಲ್ಲ ಹೇಳ್ಕೊಟ್ರು, ಅದೆಲ್ಲ ಇವಾಗ ಯಾವ ತರ ಹಂಗಾದ್ರೆ ಯೂಸ್ ಆಗ್ತಿದೆ?
ಅಮ್ಮ, ನಾನು ಬೇಸಿಕಲಿ ಎಲೆಕ್ಟ್ರಾನಿಕ್ ಇಂಜಿನಿಯರ್. ನಾನು ನಾನು ಬಿ ಪಿ ಎಲ್ ಲೀಮಾಸ್ ಅಂತ ಒಂದು ಕಂಪನಿ.
ಓ
ಬಿ ಪಿ ಎಲ್ ಏನು ನಿಮ್ ನಿಮ್ಗೆ ಗೊತ್ತಿದೆಯೋ ಎಲ್ಲೋ ಗೊತ್ತಿಲ್ಲ, ಸುಮಾರು ಜನ ಗೊತ್ತಿರುತ್ತೆ ಬಿ ಪಿ ಎಲ್ ಅಂತ ಒಂದು ಟಿವಿ ಆಡಿಯೋ.
ಅಂದ್ರೆ ಬಿ ಪಿ ಎಲ್ ಟಿವಿ ಎಲ್ಲ ನೋಡಿದೀವಿ.
ಸೊ ಅಲ್ಲಿ ನಾನು ಕೆಲಸ ಮಾಡ್ತಿದ್ದೆ ಸ್ವಲ್ಪ ದಿನ, because ನನ್ನ ಎಲೆಕ್ಟ್ರಾನಿಕ್ಸ್ ತುಂಬಾ ನನ್ಗೆ ಅಲ್ಲಿಂದ ಏನಾಯ್ತು, ಪ್ಲಸ್ ನನಗೆ ಎಡಿಟಿಂಗ್ ಕರ್ಕೊಂಡು ಹೋಗಿ ಸ್ಟೀನ್ ಬೆಕ್ ಅಂತ ನಿಮ್ಗೆ ಗೊತ್ತಿರಲ್ಲ, ಅವಿಡ್ ಅಂತ ಇವಾಗ ಏನು ಅವಿಡ್ ಇದೆ, ಸೊ this is digital.
ಹ್ಮ್ ಹೌದು. ಹಾ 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 ಹೌದು ಹೌದು. ಹ್ಮ್ ಹ್ಮ್
ಅವಾಗ ಅನಲಾಗ್ ಇತ್ತು, ಸೊ ಟ್ರೆಡ್ ಮಾಡ್ಬೇಕಾಗಿತ್ತು ಟೋಟಲ್ ಥಿಂಗ್.
ಹ್ಮ್ ಹ್ಮ್
ಸೊ ಅವಾಗ ನೀವು ಸಿಂಕ್ ಮಾಡ್ಬೇಕು, ಆಡಿಯೋ ಸಪರೇಟ್ ವಿಡಿಯೋ ಸಪರೇಟ್ ಬರ್ತಿತ್ತು. ಅಲ್ಲಿ ಕರ್ಕೊಂಡೋಗಿ ಎಷ್ಟೊಂದ್ಸಲ ಕೂರಿಸಿದಾಗ so I started learning from there. ಇವತ್ತಿಗೂ ಎಡಿಟ್ ಕೂತ್ಕೊಂಡಾಗ ನನಗೆ so into three hundred times four hundred times frames ಬರಲ್ಲ, twenty four twenty two twenty frames ಅಂತಾನೆ ಬರೋದು ಯೂಶಲಿ. ಏನು ಅಂದ್ರೆ ಒಂದ್ ಸೆಕೆಂಡಿಗೆ ಟ್ವೆಂಟಿ ಫೋರ್ ಫ್ರೇಮ್ಸ್ ನಾವು ಏನು ನೋಡ್ತೀವಿ, ನಮ್ಮ ವಾಸ್ತವ ಏನಿದೆ. ಈಗ ನಾನು ಹಿಂಗ್ ಕೈ ಮಾಡ್ತಿದ್ದೀನಿ ಅಂದ್ರೆ ಇದು ನಿಮ್ ಟ್ವೆಂಟಿ ಫೋರ್ ಫ್ರೇಮ್ಸ್, ನೀವು ಟ್ವೆಂಟಿ ಟೂ ಫ್ರೇಮ್ಸ್ ಇದ್ರೆ ಟಿಕ್ ಅಂತ ಹಿಂಗ್ ಹೋಗುತ್ತೆ. So that is the how ಒಂದ್ ಸೆಕೆಂಡ್ಗೆ ಟ್ವೆಂಟಿ ಫೋರ್ ಫ್ರೇಮ್ಸ್ ನಮ್ಮ ಕಣ್ಣಿಗೆ ಅದು ಕಾಣಿಸುತ್ತೆ. ಸೊ ಇದನ್ನ ನಾನು ಬೇಸಿಕ್ ಅಲ್ಲಿಂದ ಅಂಡ್ ಎಲೆಕ್ಟ್ರಾನಿಕ್ಸ್ ನಾನು ತುಂಬಾ ಯೂಸ್ ಆಯ್ತು. ಸೊ ಇವತ್ತು ನನಗೆ all these technical and other things and audio seven point one ಆಗಲಿ ಅಟ್ಮಾಸ್ ಆಗಲಿ all these things I learn. So ತುಂಬಾ ಯೂಸ್ ಆಗ್ತದೆ.
ಈ ನಟನೆ ಅನ್ನೋದನ್ನ ಹೊರತುಪಡಿಸಿದ್ರೆ ನೀವು ಮಾಡುವಂತ ಸಿನಿಮಾಗಳಿಗೆ ನಿಮ್ಮ ಈ ಎಕ್ಸ್ಟ್ರಾ ಟ್ಯಾಲೆಂಟ್ ಯಾವ ತರ ಇನ್ವಾಲ್ವ್ ಮಾಡ್ಕೋತೀರಾ?
ಅಮ್ಮ ಖಂಡಿತ ತುಂಬಾ ಯೂಸ್ ಆಗುತ್ತೆ, ಪ್ಲಸ್ ಆಗುತ್ತೆ. ಆಕ್ಚುಲಿ ನೀವು ಮಾದೇವ, ನೀವು ಡೈರೆಕ್ಟರು ಸ್ಟೇಜ್ ಮೇಲೆ ನೀವು ಎಷ್ಟೊಂದ್ಸಲ ಹೇಳಿದ್ದಾರೆ, ಟೆಕ್ನಿಕಲಿ ಅವ್ರು ತುಂಬಾ ನಮ್ಗೆ ಹೆಲ್ಪ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹೌದು.
ಸೊ ಆಡಿಯೋ ಆಗ್ಲಿ ಅಥವಾ ಎಲ್ಲಾನು. ಸೊ this is somewhere ನನಗೆ ಏನಾಗ್ತಿದೆ ಅಂದ್ರೆ ಆ ಪ್ರತಿ ಸಿನಿಮಾದಲ್ಲೂ ಹೆಂಗೆ ಅಂದ್ರೆ ನನಗೆ ಗೊತ್ತಿರುತ್ತೆ ಟೆಕ್ನಿಕಲಿ ಏನ್ ಆಗುತ್ತೆ ಮುಂದೆ, ಎಡಿಟ್ ಗೊತ್ತಿರುತ್ತೆ ನನಗೆ. ಸೊ ಎಲ್ಲೋ ಒಂದ್ ಕಡೆ ಒಂದು ಲೆಂತ್ ಪರ್ಫಾರ್ಮೆನ್ಸ್ ಕೊಟ್ಟಿರ್ತೀವಿ ಅನ್ಕೊಳ್ಳಿ, ಮೂರ್ ನಾಲ್ಕು ಕಡೆ ಔಟ್ ಆಫ್ ಫೋಕಸ್ ಆಗಿರುತ್ತೆ. ಎಷ್ಟೊಂದ್ಸಲ ಇಲ್ಲ ಒನ್ ಮೋರ್ ಮಾಡೋಣ ಅಂದಾಗ ನಾನು ಮಾನಿಟರ್ ನೋಡ್ಬಿಟ್ಟು ಸರ್ ಬೇಡ ಒನ್ ಮೋರ್ ಮಾಡೋಣ, ಚೆನ್ನಾಗಿ ಬಂದಿದೆಯಲ್ಲ, out of focus D S twelve ಮಾಡ್ಕೋಬಹುದು ನಾವು ಇವತ್ತು. ಸೊ ಅದನ್ನ ಕರೆಕ್ಟ್ ಮಾಡ್ಕೋಬಹುದು. ಸೊ ಅಷ್ಟು ಟೆಕ್ನಿಕಲ್, ಸೊ ಅದು ನನಗೆ ಪ್ಲಸ್ ಆಗ್ತಿದೆ ಇಲ್ಲಿ.
ಹ್ಮ್ ಈಗ ಮಾದೇವನಲ್ಲಿ ನೀವು ಮಾಡಿದಂತ ಪಾತ್ರ ಒಂದಷ್ಟು ರಿಸ್ಕ್ ತಗೊಂಡ್ ಮಾಡಿದೀರಾ ಸರ್. ಆ ಒಂದು ಕಣ್ಗಳಿರ್ಬಹುದು ಅಥವಾ ಆ ಏನು ಎಲ್ಲವೂ ಕೂಡ ಒಂದು ಜೀವದ ಮೇಲೆ ರಿಸ್ಕ್ ತಗೊಂಡು ಮಾಡಿರುವಂತದ್ದು.
ಕಣ್ಣು ಮಿಟ್ಸೋದೇ ಇಲ್ಲ.
balaramanadinagalu ಆ ತರ ರಿಸ್ಕ್ ಏನಿದೆ ಸರ್?
ಅಮ್ಮ main thing is like performance ಒಂದು. ನಂಗೆ ಅವತ್ತಿಂದನೇ ಪರ್ಫಾರ್ಮೆನ್ಸ್ ನನಗೆ ನನ್ನ ಒಂದು ಜಾನರ್ ಏನಿತ್ತು ಗೊತ್ತಾ, ಆಕ್ಷನ್ ಹೀರೋ ಅನ್ನೋದನ್ನ ಆಕ್ಷನ್ ಹೀರೋ ಹೀರೋ ಇಮೇಜ್ ನ ಒಂಚೂರು ಕಮ್ಮಿ ಮಾಡಿ ಆಸ್ ಅನ್ ಆಕ್ಟರ್ ನಿಮ್ ಮಾದೇವ ಟೈಮಲ್ಲೂ ಹೇಳಿದ್ದೆ, ನನ್ನ ಒಬ್ಬ ಒಳ್ಳೆ ನಟನ ಗುರುತಿಸ್ಕೊಂತೀರಾ ಅಂತ. ಇಲ್ಲೂ ಅದೇ ತರ, ಇಲ್ಲೂ ನಿಮ್ಗೆ ನನ್ನ ಒಂದು ಕಣ್ಣುಗಳಲ್ಲಿ ಆಕ್ಟಿಂಗ್ ಮಾಡಿರೋದು, ತುಂಬಾನೇ ಎಕ್ಸ್ಪ್ರೆಷನ್ ಕೊಟ್ಟಿರೋದು, ಅಂಡ್ ಅದಾದ್ಮೇಲೆ ಎಷ್ಟೊಂದ್ ಸಲ ಫೈಟ್ಗಳನ್ನ ಸಿಂಗಲ್ ಸಿಂಗಲ್ ಎರಡೆರಡು ನಿಮಿಷ ಸಿಂಗಲ್ ಫೈಟ್, ಒಂದ್ ಫೈಟ್ ನಾವು ಫುಲ್ ಒಂದು ಲೆಂತ್ ಅಲ್ಲಿ ಮುಗಿಸಿರೋ ಎಲ್ಲ ಟ್ರೈ ಮಾಡಿದೀವಿ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಸ್ಟೆಪ್ಸ್ ಮೇಲೆ ಹೋಗಿ ಆ ಫುಲ್ ಫ್ಲೋರ್ ಫೈಟ್ ಮಾಡ್ಕೊಂಡು ಅಲ್ಲಿಂದ ಇದು ಕಾರಿಡಾರ್ ಬಂದು ಜಂಪ್ ಹೊಡೆದು ಕೆಳಗಡೆ ಬಂದು ಇಲ್ಲಿಗೆ ಫೈಟ್ ಮುಗಿಯುತ್ತೆ. ಸೊ ಟೂ ಮಿನಿಟ್ಸ್ ಆಗುತ್ತೆ ಆ ಫೈಟ್, ಎರಡು ಕಡೆ ಸ್ಟಿಚ್ ಬರುತ್ತೆ. ಸೊ ಅದೆಲ್ಲ ಟೆಕ್ನಿಕಲಿ we all planned, ಮಾನಿಟರ್ಗಳು ಮಾಡಿ ಇದೆಲ್ಲ ತುಂಬಾ ರಿಸ್ಕ್ ಅನ್ಸ್ಬಿಡ್ತು ನನಗೆ. So single single take in between ಅಲ್ಲಿ ಇಲ್ಲಿಂದ ಹೋಗಿ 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 ಅಲ್ಲಿ ಬೆಲ್ಟ್ ಇರುತ್ತೆ, ಅಲ್ಲಿ ಕ್ಯಾಮರಾ ಬೇರೆಯವ್ರಿಗೆ ಹೋಗೋ ಅಷ್ಟರಲ್ಲಿ ಆ ಬೆಲ್ಟ್ ನ ನಾನು ಹಾಕಿ ಲಾಕ್ ಮಾಡ್ಕೊಂಡು ಮತ್ತೆ ಬಂದು ಜಂಪ್ ಮಾಡ್ಬೇಕು. ಸೊ ಈ ತರ ಎಲ್ಲ ತುಂಬಾ ರಿಸ್ಕ್ ಗಳಿತ್ತು. ಆರ್ಟಿಸ್ಟ್ಗಳು ಚೇಂಜ್ ಆಗ್ತಿದ್ರು, ಇವ್ರಿಗೆ ಬೇರೆ ಫೈಟರ್ಸ್ ಇಲ್ಲಿಂದ ಯಾರೋ ಬೀಳ್ಬೇಕು ಅಂದ್ರೆ ಆರ್ಟಿಸ್ಟ್ ಚೇಂಜ್ ಆಗಿ ಬೇರೆ ಫೈಟರ್ ಬರ್ತಿದ್ರು. ಆ ಟೈಮಿಂಗ್ ಎಲ್ಲ ನಾವು ಫುಲ್ ಒಂದಿನ ಮಾನಿಟರ್ ಮಾಡಿ ಸೆಟ್ ಅಲ್ಲಿ ಮಾರನೇ ದಿನ ಮೂರು ಮಾನಿಟರ್ ನಾಲ್ಕು ಮಾನಿಟರ್ ಮಾಡಿ ಸಿಂಗಲ್ ಟೇಕ್ ಮಾಡಿದ್ದು. ಸೊ ಇದೆಲ್ಲ ತುಂಬಾ ರಿಸ್ಕಿ. ನಮ್ ವಿಕ್ರಮ್ ಮಾಸ್ಟರ್ ಅದಕ್ಕೆ ಪ್ಲಸ್ ಮಾಡಿದ್ದು, ಅಂಡ್ ಕ್ಯಾಮ್ರಾಮನ್ ಅವರು ವೇಣು ಸರ್.
ಈಗ ಆಲ್ರೆಡಿ balaramanadinagalu ಸಿನಿಮಾನ ನೋಡಿದ್ದೀರಾ ನೀವು. ಸೊ ಇದ್ರಲ್ಲಿ ಏನಾದ್ರು ಅಂದ್ರೆ ಸೆನ್ಸಾರ್ಗೆ ಹೋಗಕ್ಕೂ ಮುಂಚೆ ನೀವುಗಳೇ ಕುತ್ಕೊಂಡ್ ಕರೆಕ್ಷನ್ ಮಾಡಿರೋ ಅಂತದ್ದು ಇತ್ತ, ಆತರ ಕರೆಕ್ಷನ್ಸ್ ಏನಾದ್ರು?
ಹಾ, ಇನ್ನೂ ಸೆನ್ಸರ್ ಆಗಿಲ್ಲ, ಆ, ಒಂದು ಆ ಹಂತದಲ್ಲಿದೆ. ಈಗ ಸದ್ಯಕ್ಕೆ ರೀ ರೆಕಾರ್ಡಿಂಗ್ ಹಂತದಲ್ಲಿದೆ. ಸೊ ರೀ ರೆಕಾರ್ಡಿಂಗ್ ಆದ್ಮೇಲೆ ಆ ಟೈಮ್ ಕೋಡ್ ನಾವು ಸೆಟ್ ಮಾಡಿದ್ವಿ. Time line total two hours twenty three minutes plus I think some around eleven twelve frames ಏನೋ ಇದೆ. ಸೊ ಅದನ್ನ ಫುಲ್ ಸೆಟ್ ಮಾಡಿದ್ವಿ. ಈ ಆರ್ ಆರ್ ಮುಗಿಯೋ ಅಷ್ಟರಲ್ಲಿ ಇನ್ನೊಂಚೂರು ಚೇಂಜಸ್ಗಳು ಬರ್ತಿದೆ. ಸೊ ಮೊನ್ನೆನೂ ಒಂದ್ ಲೆಂತ್ ಅಲ್ಲಿ ನೋಡಿದಾಗ ನಿಮ್ಗೆ ಬೇರೆ ಅನ್ಸುತ್ತೆ, ಎಫೆಕ್ಟ್ಸ್ ಬಂದ್ಮೇಲೆ ನಿಮ್ಗೆ ಸಿನಿಮಾ ಬೇರೆ ತರ ಅನ್ಸುತ್ತೆ, ಎಸ್ ಎಫ್ ಎಕ್ಸ್ ಬಂದ್ಮೇಲೆ ತಿರ್ಗಾ ಬೇರೆ ತರ ಅನ್ಸುತ್ತೆ. ಸೊ ಆಲ್ these things ಇದೆಲ್ಲ ನಡೀತಿದೆ. ಸೊ ಅದಿನ್ನೂ ಒಂದು ಒಂದು ಮೇ ಬಿ this month ಎಂಡಲ್ಲಿ ನಿಮ್ಗೆ ಕಾಪಿ ಮುಗಿಯುತ್ತೆ, ಅಷ್ಟಲ್ಲಿ ಸೆನ್ಸರ್ಗೆ ಹೋಗುತ್ತೆ.
sankranthi ಹಬ್ಬ ಹೊಸತನದ ಹಬ್ಬ ಇದು. ಆ, ನಾವೆಲ್ಲರೂ ಕೂಡ ತುಂಬಾ ಆವಾಗಿನ ಬೆಳೆಯನ್ನ ತಂದು ಪೂಜೆ ಮಾಡಿ ಆಚರಿಸುವಂತ ಹಬ್ಬ ಇದು. ಸೊ ನೀವು ಅದ್ಧೂರಿಯಾಗಿ ಹಬ್ಬವನ್ನ ಆಚರಿಸಿದ್ದೀರಾ. ಸೊ ಅದ್ರ ಜೊತೆಗೆ ಬಲರಾಮನ ದಿನಗಳ ಖುಷಿನ ನೋಡಿ ನಮಗೂ ಕೂಡ ಖುಷಿಯಾಗಿದೆ. ಸೊ ರಿಲೀಸ್ಗೆ ಇನ್ನೇನ್ ಶೀಘ್ರದಲ್ಲೇ ಹತ್ರ ಇದೆ, ಅಂದ್ರೆ ರಿಲೀಸ್ ಆಗ್ತಾ ಇದೆ. ಸೊ ಪ್ರೇಕ್ಷಕರಿಗೆ ಆ, ಏನಂತ ಹೇಳ್ಬಹುದು ನೀವು? ಅಂದ್ರೆ ಬಲರಾಮನ್ ಬಗ್ಗೆ ಬಹಳ ನಿರೀಕ್ಷೆ ಇದೆ. ಸೊ ಈ ಹಬ್ಬದ ಜೊತೆಗೆ ಸಿನಿಮಾ ಬಗ್ಗೆ ಯಾವ ತರ ಖುಷಿ ಇದೆ?
ಮೊದಲ್ ಮೊದಲನೇದಾಗಿ sankranthi ಹಬ್ಬ ಅಂದಾಗ ನಾವೆಲ್ಲರೂ ಆ ಚಿರಋಣಿಯಾಗಿರ್ಬೇಕು, ಧನ್ಯವಾದಗಳು ಹೇಳಬೇಕು ಅಂದ್ರೆ ರೈತರಿಗೆ. ಇವತ್ತು ರೈತರಿಂದಾನೇ ಇವತ್ತು ಈ ಹಬ್ಬ ಎಲ್ಲ ನಡೀತಿರೋದು, ಆಚರಣೆ ಮಾಡ್ತಿರೋದು. ಈ ಹಬ್ಬದ ಆ, ವಾತಾವರಣದಲ್ಲಿ ನಮ್ಮ ಬಲರಾಮ ಬರ್ತಿರೋದಕ್ಕೆ ನನಗೆ ತುಂಬಾನೇ ಖುಷಿ ಆಗ್ತಿದೆ. ರಿಗಾರ್ಡ್ಲೆಸ್ಲಿ ಯಾರೇ ಹೀರೋ ಕೆಲ್ ಮಾಡಿದ್ರು ಸಿನಿಮಾ ಚೆನ್ನಾಗಿತ್ತು ಅಂದ್ರೆ, ಕಂಟೆಂಟ್ ಚೆನ್ನಾಗಿತ್ತು, ಕರೆಕ್ಟಾಗಿ ರೀಚ್ ಮಾಡಿದ್ವಿ ಅಂದ್ರೆ ಸಿನಿಮಾ ತಗೊಂತಾರೆ ಅನ್ನೋದಕ್ಕೆ ಮಾದೇವನೇ ಸಾಕ್ಷಿ. ಯಾಕಂದ್ರೆ ಫ್ಯಾನ್ಸ್ ಆದ್ಮೇಲೆ ನಮ್ಮ ತಂದೆಯವರ ಅಭಿಮಾನಿಗಳೆಲ್ಲ ನನ್ನ ಫಸ್ಟ್ ಸಿನಿಮಾ ನೋಡಿದವರು ಇವತ್ತು ಬಂದು ನೋಡಿರೋದು ಸಿನಿಮಾ ಮಾದೇವ.
ಸೊ ಆ ಸಿನಿಮಾನ ಹಂಗೆ ತಗೊಂಡಾಗ ಈ ಸಿನಿಮಾ ನಾವು ಕರೆಕ್ಟಾಗಿ ಆ ಪ್ರೇಕ್ಷಕರಿಗೆ ಚಿಕ್ಕ ಮಗುವಿಂದ ಪಾಪುವಿಂದ ದೊಡ್ಡೋರ್ವರೆಗೂ ಈ ಸಿನಿಮಾನ ಖಂಡಿತ ನೋಡ್ತಾರೆ ಅನ್ನೋ ಭರವಸೆ ನನಗಿದೆ. ಯಾಕಂದ್ರೆ ಆಕ್ಷನ್ ಆಗ್ಲಿ ಎಲ್ಲನೂ ಅದರ ಒಂದು ಜಾಗದಲ್ಲಿ ಅಷ್ಟಿದೆ. ಸೊ ಖಂಡಿತ ಈ ಒಂದು ಸಿನಿಮಾ ನಿರಾಶೆ ಮಾಡಲ್ಲ ಅನ್ನೋ ನಂಬಿಕೆ ಇದೆ. ಸೊ ಇದು ಹಬ್ಬದ ಪ್ರಯುಕ್ತ ಸೊ ಪ್ರತಿಯೊಬ್ಬರಿಗೂ ಆ ಭಗವಂತ ಆಯುಷ್ ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊಂಡು ಈ ಸಿನಿಮಾನ ನೋಡಿ, ಎಲ್ಲಾ ಕನ್ನಡ ಸಿನಿಮಾನ ನೋಡಿ ಗೆಲ್ಸಿ ಅಂತ ನಾನು ಕೇಳ್ಕೊತೀನಿ.
All the best sir, thank you so much.
Thank you ಮಾ. Jai Karnataka.
Yes, Madeva ಆದ್ಮೇಲೆ ಮತ್ತೊಂದು ಬ್ರೇಕ್ ಕೊಡೋದಕ್ಕೆ vinodprabhakar ಅವರು ಬರ್ತಾ ಇದ್ದಾರೆ. ಬಲರಾಮನ ದಿನಗಳ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇದೆ. ಇದಿಷ್ಟು ಅವರ ಅನುಭವದ ಮಾತಾಗಿತ್ತು. ಸದಾ ನೋಡ್ತಾ ಇರಿ Eesanje ಡಿಜಿಟಲ್ ಮೀಡಿಯಾ.